ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲೊಳು ಎಪಿಸೋಡ್ ಏಯ್ಟಿ ಫೈವ್. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಅಪ್ಪ ಅಂದರೆ ನಿಂಗೆ ಇವ್ರ ನೋವು ಮಾತ್ರ ಕಾಣಿಸ್ತಾ? ರಿತಾಳನ್ನು ಅವರ ಮುಂದೆ ನಿಲ್ಲಿಸಿ ಪ್ರಶ್ನಿಸಿದ ಸೂರ್ಯ. ನಾನು ಇಷ್ಟು ವರ್ಷ ತಾಯಿಯಿಂದ ದೂರಾಗಿ ಬೆಳೆದವನೇ, ನನ್ನ ಹೆತ್ತವಳ ಪ್ರೀತಿಯಿಂದ ವಂಚಿತನಾಗಿ ನಲುಗಿದವನು. ನಾನು ಪ್ರತಿ ಕ್ಷಣ ತಾಯಿಯ ಮಡಿಲಿಗಾಗಿ ಹಂಬಲಿಸಿದವನು. ಆದರೆ ನೀವು ಚಿಕ್ಕಮ್ಮನ ಮಾತಿಗೆ ಹೆದರಿ ನನಗೆ ತಂದೆ ಪ್ರೀತಿಯಿಂದಲೂ ವಂಚನೆ ಮಾಡಿಬಿಟ್ರಿ. ನನ್ನ ಮನೆಯಲ್ಲಿ ನಾನೇ ಅನಾಥನಂತೆ ಬೆಳೆಯುವ ಹಾಗೆ ಮಾಡಿಬಿಟ್ರಿ. ಅರೆ ಹೊಟ್ಟೆ ತುಂಬಿದಾಗ ಚಿಕ್ಕಮ್ಮನನ್ನು ಪ್ರಶ್ನಿಸಿ ಕೇಳಲಿಲ್ಲ. ಮಗ ಎನ್ನುವ ಮಮತೆ ಒಳಗಿದ್ರೂ ಧೈರ್ಯವಾಗಿ ತಗೋ ನಾನಿದ್ದೀನಿ ಎನ್ನುವ ಒಂದು ಆತ್ಮವಿಶ್ವಾಸದ ಭರವಸೆ ನೀಡಲಿಲ್ಲ. ಆವಾಗೆಲ್ಲ ನಾನೆಷ್ಟು ನೊಂದಿರಬೇಡ, ನನ್ನ ಪುಟ್ಟ ಹೃದಯಕ್ಕೆಷ್ಟು ಘಾಸಿಯಾಗಿರಬೇಡ. ಆದರೆ ನಿಮಗೆ ಇಂದು ಮಾತ್ರ ಇವರೆಲ್ಲರೂ ತಬ್ಬಲಿಗಳಾಗಿ ಕಂಡರೆ. ಇಷ್ಟು ವರ್ಷದಲ್ಲಿ ಸೂರ್ಯನ ಆ ಅಗ್ನಿಕುಂಡದಂಥ ಧಗಧಗಿಸುವ ಮೊಗವ ಯಾರೂ ಕಂಡಿರಲಿಲ್ಲ. ಬೇಸಿಗೆಯಲ್ಲಿ ಉರಿಯುವ ಸೂರ್ಯನ ಆ ಸುಡುಪು ಹೇಗೋ ಹಾಗಿತ್ತವನ ಮಾತಿನ ತೀವ್ರತೆಯ ಭಾವದ ಮೊಗ. ದುರ್ಬುದ್ಧಿ ನನಗಿದ್ರೆ ಅವರ ಜವಾಬ್ದಾರಿ ನಾನು ಹೊರುತ್ತಿರಲಿಲ್ಲ. ನೀವು ಹೇಳಿದಂತೆ ನಾನು ಹೆಂಡತಿ ಮಾತು ಕೇಳಿದವನೇ. ಹಾಗೆ ಕೇಳಿದ್ದಕ್ಕೆ ಇಂದು ತಪ್ಪು ಮಾಡಿರೋರಿಗೆ ಶಿಕ್ಷೆ ವಿಧಿಸಿರೋದು. ಅವಳ ಮಾತು ಕೇಳಿದ್ದಕ್ಕೆ ಇಂದು ಎಲ್ಲರಿಗೂ ಸರಿಯಾದ ಸೌಕರ್ಯ ಒದಗಿಸಿರುವುದು. ಸೊಂಟದ ಮೇಲೆ ಕೈಯಿಟ್ಟು ಪಕ್ಕಕ್ಕೆ ತಿರುಗಿದ ಸೂರ್ಯ. ಅದು ಆತ ಕೋಪ ನಿಯಂತ್ರಿಸುವ ಒಂದು ಪರಿ. ಸೂರ್ಯ, ನಿನ್ನ ಈ ನೋವೆಲ್ಲ ನನಗೆ ಅರಿವಿಲ್ಲ ಅಂದ್ಕೊಂಡೇನು? ಆದರೆ ನೀನು ಗಂಡು ಮಗ ಕಣೋ. ಇವರು ಬೇರೆ ಮನೆಗೆ ಹೋಗೋರು. ಈ ಮನೆಗೆ ಇನ್ನೂ ಒಬ್ಳು ಸೊಸೆ ಬರಬೇಕು. ಕೊಟ್ಟುಕೊಳ್ಳುವಾಗ ತಾಯಿ ಒಬ್ಳು ಕೊಲೆಗಾತಿ ಜೈಲಿನಲ್ಲಿದ್ದಾಳೆ ಅಂದರೆ ಯಾರಾದರೂ ಹೇ ಈ ಹೆಣ್ಮಕ್ಳನ್ನ ಮನೆ ತುಂಬಿಸ್ಕೊಳ್ತಾರಾ? ಹಾಗೂ ಒಂದು ವೇಳೆ ಮದುವೆ ಮಾಡಿದ್ರೆ ಅವ್ರ ಕಷ್ಟ ಸುಖ ಅಂತ ವಿಚಾರಿಸೋರು ಯಾರು? ನೀನು ಗಂಡು ಮಗನಾಗಿಯೇ ತಾಯಿ ಇಲ್ಲದೆ ಇಷ್ಟು ಮನದಲ್ಲಿ ನೋವನುಭವಿಸಿದ್ದೀಯ. ಇನ್ನು ಅವು ಹೆಣ್ಮಕ್ಳು. ಅತ್ತಿಗೆ ಯಾವತ್ತೂ ಅತ್ತಿಗೇನೆ, ತಾಯಿಯಾಗಲು ಸಾಧ್ಯವಿಲ್ಲ. ಇವಾಗ ಉದಾಹರಣೆಗೆ ನಿನ್ನ ಚಿಕ್ಕಮ್ಮನೆ ತಗೋ. ಆಕೆ ಯಾವತ್ತೂ ನಿಂಗೆ ತಾಯಿ ಆಗಲಿಲ್ಲ. ಅಂಥದ್ರಲ್ಲಿ ನಿನ್ನ ಹೆಂಡತಿಯಾಗಲಿ ಅಥವಾ ದೇವನ ಹೆಂಡತಿಯಾಗಲಿ ಆ ಮಕ್ಕಳಿಗೆ ಬೇಕು ಬೇಡ ನೋಡ್ಕಂತಾರಾ? ಸೂರ್ಯನ ಮಾತಿಗೆ ಸ್ವಲ್ಪ ಮೆತ್ತಗಾಗಿದ್ದ ಚಂದ್ರೇಗೌಡರು ತಾವು ಯಾಕಾಗಿ ಆ ಮಾತು ಹೇಳಿದೆ ಎಂದು ವಿಶ್ಲೇಷಣೆ ನೀಡಿದರು. ನಿಮ್ಮ ಸಂಕಟದ ಅರಿವಿದೆ ನನಗೆ, ಆದರೆ ನಾನು ಮಾಡಿದ್ದು ಸರಿ ಇದೆ. ಇದರ ಬಗ್ಗೆ ನಾನು ಮತ್ಯಾವ ವಿವರಣೆ ವಿಶ್ಲೇಷಣೆ ನೀಡುವ ಅಗತ್ಯವಿಲ್ಲ ಅಂದ್ಕೊಂಡಿದ್ದೀನಿ ಎಂದವ ಸಣ್ಣದಾಗಿ ಮಾಡಿಕೊಂಡಿದ್ದ ರೂಮಿನ ಒಳ ನುಗ್ಗಿದ್ದ.
ಮಾವ, ಹೆದರಬೇಡಿ, ಸೂರ್ಯ ಹೇಳಿದ್ದಾನಲ್ವಾ ರೀತಾ ರಿಯಾ ಜಶ್ವಿನ್ ಜವಾಬ್ದಾರಿ ನಮ್ಮದು ಅಂತ. ಆದರೆ ನೀವು ಅದೇ ವಿಷಯ ಮಾತನಾಡಿ ಸೂರ್ಯನಿಗೆ ಮತ್ತೆ ನೋವು ಮಾಡಬೇಡಿ. ನಿಮ್ಮೆದುರು ನಿಂತು ಮಾತನಾಡಿದ್ದಕ್ಕೆ ನಿಮಗೆ ಕೋಪ ಬಂದಿರಬಹುದು. ಆದರೆ ನನಗೆ ಸರಿ ಅನಿಸಿದ್ದು ತಪ್ಪಿಲ್ಲದ ಮೇಲೆ ಮಾತನಾಡದೆ ಉಳಿಯಲು ನನ್ನಿಂದ ಸಾಧ್ಯವೇ ಇಲ್ಲ ಮಾವ ಎಂದಾಕೆ ಅವರ ಉತ್ತರಕ್ಕೂ ಕಾಯದೆ ಒಳ ನಡೆದು ಬಿಟ್ಟಳು. ರೀತಾ ರಿಯಾ ಅಳುತ್ತಲೇ ನಿಂತಿದ್ರು. ಎಷ್ಟಂದರೂ ತಾಯಿ ತಾಯಿನೇ ಅಲ್ವೇ? ತಾಯಿಯ ಈ ವಿಷಯ ಕೇಳಿ ಬೇಸರವಾದದ್ದು ನಿಜ. ಆದರೆ ಶಿಕ್ಷೆಗೆ ಒಳಪಡಿಸಿದ್ದು ಎಲ್ಲರಿಗೂ ನೋವು ತಂದಿತ್ತು. ಊರೊಳಗೆ ಅಮ್ಮನಿದ್ದ ಮನೆಯ ಬಳಿಯೇ ಇದ್ದ ಅಂತರ ಬಿರುಗಾಳಿಯಂತೆ ಒಳನುಗ್ಗಿ ಬಂದಿದ್ಲು. ಅಜ್ಜಿ ಎಲ್ಲವನ್ನೂ ನೋಡುತ್ತಾ ಸರಿ ತಪ್ಪುಗಳ ವಿಶ್ಲೇಷಣೆಯಲ್ಲಿ ತೊಡಗಿದ್ರು. ಯಾರಿಗೂ ಅವರು ಮತ ನೀಡುವ ಸ್ಥಿತಿಯಲ್ಲಿರಲಿಲ್ಲ. ಶರ್ಟು ಬದಲಾಯಿಸಿದ ಸೂರ್ಯ ಚಕಚಕನೆ ಬಟ್ಟೆ ಎದೆ ಮುಚ್ಚುವ ಕಾರ್ಯದಲ್ಲಿ ತೊಡಗಿದ್ದ, ಒಂದೊಂದೇ ಗುಂಡಿಗಳನ್ನು ಹಾಕುತ್ತಾ. ಆಗಲೇ ಮಾತನಾರಂಭಿಸಿದಳು ಕಿರಣ. ಸೂರ್ ಸೂರ್ಯ ಎನ್ನುವ ಅಷ್ಟರಲ್ಲೇ ಅಂತರಾಳ ಧ್ವನಿ ತೂರಿ ಬಂದಿತ್ತು ಆಕೆಯ ಕರ್ಣಗಳೇ ಕಿವುಡಾಗುವಂತೆ ಅರಚುತ್ತ. ಸೂರ್ಯ, ಸೂರ್ಯ! ಕಿರಣ ಒಂದೊಂದು ಪದದ ಧ್ವನಿಯು ಗಂಟಲು ಹರಿಯುವಂತೆ ಮಾಡಿ ಹಾರುವಂತೆ ಬಂದಿದ್ದವು ಆಕೆಯ ಕಡೆಯಿಂದ. ಇನ್ನು ಶುರುವಾಯಿತು ಕಿರಣ, ನನ್ನಿಂದ ಆಗಲ್ಲ. ಇವತ್ತು ಪೂರ್ತಿ ನಾನು ಹೊಲದ ಬಳಿಯೇ ಯಾವುದಾದ್ರೂ ಒಂದು ಮರದಡಿ ಇರ್ತೀನಿ. ಇವರು ಕೇಳೋ ಎಲ್ಲ ಪ್ರಶ್ನೆಗೂ ಉತ್ತರಿಸುವ ಮನಸ್ಸಂತೂ ಇಲ್ಲ. ನಾನು ಮಾಡಿರುವ ಕೆಲಸ ತಪ್ಪಲ್ಲ, ಹಾಗಾಗಿ ನನಗ್ಯಾವ ಯೋಚನೆಯೂ ಇಲ್ಲ. ಹೇಳ್ಬಿಡು ಆ ಮೂವರ ಜವಾಬ್ದಾರಿ ನಮ್ಮದೇ ಅಂತ. ಹೋಗಲಿ, ನಾನೇ ನೋಡ್ಕೋತೀನಿ. ದೇವರು ನನ್ನಲ್ಲಿ ಶಕ್ತಿ ಕೊಟ್ಟಿದ್ದಾನೆ. ಅವ್ರು ಕೆಟ್ಟದ್ದು ಬಯಸಿದ್ದಾರಂತ ನಾನು ಹಾಗೆ ಬಿಟ್ಟರೆ ಅವರ ಜೀವನ ಮೂರ ಬಟ್ಟೆಯಾಗೋದು ಖಚಿತ. ಬೆನ್ನಿಗೆ ಬಿದ್ದಿದ್ದೀನಿ, ಇದೆಲ್ಲ ಮಾಡಲೇಬೇಕು. ಯಾಕಂದರೆ ಅವರು ಚಂದ್ರೇಗೌಡರ ಮಕ್ಕಳಲ್ವಾ? ಪಟಪಟನೆ ಹೇಳಿ ಹೊರಗೆ ಹೋಗಿದ್ದ ಸೂರ್ಯ. ಆತನು ಆಗಲೇ ಬಂದಿದ್ದ ಅಂತರಾಳ ಕೋಪವೂ ಅಲೆಯಂತೆ ತೇಲಿ ಬಂದಿತ್ತು. ಸೂರ್ಯ, ನಿನ್ಗೆ ನೀನೇನು ಮಾಡಿದ್ಯಾ ಅಂತ ಗೊತ್ತಾ? ಆಕೆಯ ಬಿಸುಪು ನೋಟಕ್ಕೆ ಆತನೇನೂ ಹೆದರಲಿಲ್ಲ. ಹೆಣ್ಮಕ್ಳನ್ನ ಈ ಮನೇಲಿ ಗೌರವದಿಂದ ಕಂಡಿದ್ದಿ ಕಂಡಿದ್ದೀನಿ ಇಷ್ಟು ದಿವಸ. ಇನ್ಮುಂದೆಯೂ ಅದನ್ನು ನಾನು ಉಳಿಸಿಕೊಂಡು ಹೋಗಬೇಕು ಅಂದ್ಕೊಂಡಿದ್ದೀನಿ. ವಿನಾಕಾರಣ ನನ್ನನ್ನು ಕೆಟ್ಟವನನ್ನಾಗಿ ಮಾಡಬೇಡ ಅಂತರಕ್ಕ ಎಂದ ಸೂರ್ಯ ತಿರುಗಿ ಆಕೆಯ ಮುಖವೂ ನೋಡದೆ ಹೋಗ್ತಿದ್ದ. ಸೂರ್ಯ, ನಿಂದು ಅತಿ ಆಯಿತು. ಮನೆ ಹೆಣ್ಮಕ್ಳನ್ನ ಹೀಗ ಮಾತಾಡ್ಸೋದು? ನಮಗೆಲ್ಲ ಯಾಕೆ ಅನ್ಯಾಯ ಮಾಡಿದ್ದು ನೀನು? ಹಿಂದೆಯೇ ಬಂದ ದೇವ್ ಮಾತಿನಲ್ಲಿ ಪ್ರಲಾಪ ಶುರು ಮಾಡಿದ್ದ. ದೇವಣ್ಣ, ಅನ್ಯಾಯದ ಬಗ್ಗೆ ಮತ್ತೆ ಧ್ವನಿ ಏರಿಸಿ ಮಾತನಾಡಬಾರ್ದು ನೀನು. ಯಾಕಂದರೆ ಇಷ್ಟು ದಿನ ಅನ್ಯಾಯ ಆಗಿರೋದು ನನಗೆ ಹೊರತು ನಿನಗಲ್ಲ. ಆತನಿಗೆ ಬೆನ್ನು ಹಾಕಿಯೇ ಹೇಳಿದವ ತಿರುಗಿ ನೋಡದೆ ಹೊರಟ್ಬಿಟ್ಟಿದ್ದ.
ವಾವ್, ಎಂತಹ ಸೊಸೆಯನ್ನ ತಂದು ಬಿಟ್ಟಪ್ಪ ನೀನು. ಮೊನ್ನೆ ಮನೆಗೆ ಬಂದಾಗಲೂ ಸೊಸೆಯನ್ನ ಹೊಗಳಿದ್ದೇ ಹೊಗಳಿದ್ದು. ಆದರೆ ನೋಡಿವಾಗ ಮಾಡಿರೋದೇನಂತ. ಇಷ್ಟೆಲ್ಲ ಆಗಿದ್ದು ನಿಮ್ಮ ಸಿ ಸೊಸೆಯಿಂದಲೇ. ಮೊದಲು ಈ ತಿರ್ಬೋಕಿನ ಮನೆಯಿಂದ ಆಚೆ ತಳ್ಳಬೇಕು. ನಮ್ಮಮ್ಮನನ್ನೇ ಜೈಲಿಗೆ ಹೋಗುವಾಗ ಮಾಡಿದ್ಲು. ಇಷ್ಟು ವರ್ಷ ಕಾಪಾಡ್ಕೊಂಡು ಬಂದ ನಮ್ಮ ಮರ್ಯಾದೆ ಮೂರು ಕಾಸಿಗೂ ಇಲ್ದಂತೆ ಹರಾಜು ಹಾಕ್ಬಿಟ್ಲು. ಎಷ್ಟೋ ಜನಕ್ಕೆ ನ್ಯಾಯ ಹೇಳ್ತಿದ್ದ ನಮ್ಮ ಮನೆ ಬಾಗಿಲ್ಗೆ ಯಾರಾದರೂ ಇನ್ಮೇಲೆ ನ್ಯಾಯ ನಿಷ್ಠೆ ಅಂತ ಬರ್ತಾರಾ? ನಿಮ್ಮ ತಲೆ ತಗ್ಸೋ ಕೆಲಸ ಮಾಡಿಬಿಟ್ಲು ಇವಳು. ಒಂದೊಂದೇ ಮಾತಿನ ಬಾಣಗಳನ್ನು ತನ್ನ ಬತ್ತಳಿಕೆಯಿಂದ ಬಿಡ್ತಿದ್ಲು ಅಂತರ. ಹೌದಕ್ಕ, ಇಷ್ಟೆಲ್ಲ ಆಗೋಕೆ ಇವರೇ ಕಾರಣ. ನಮ್ಮಮ್ಮ ನಮ್ಮನ್ನೆಲ್ಲ ಎಷ್ಟು ಜೋಪಾನವಾಗಿ ನೋಡ್ಕೋತಿದ್ರು. ಅಂಥವರನ್ನು ಇವರು ಜೈಲು ಸೇರೋ ಹಂಗೆ ಮಾಡಿದ್ರು. ಇವ್ರ ಮನಸ್ಸಲ್ಲಿ ಇಂತಹ ಕೆಟ್ಟ ವಿಷ ಇರೋದಕ್ಕೆ ಮೊನ್ನೆ ಮಗು ಅಬಾರ್ಟ್ ಆಗಿದ್ದು. ತಾಯಿಯಾಗೋಕೆ ಇವಳು ಯೋಗ್ಯಳೇ ಅಲ್ಲ. ರೀತಾ ಸಹ ತನ್ನ ಅಳು ಬದಿಗೊತ್ತಿ ದುಃಖದ ಮಡುವಲ್ಲಿ ಬಾಯಿಗೆ ಬಂದದ್ದು ಹಿಂದ ಹಿಂದಿಕ್ಕದೆ ಬಡಬಡಿಸಿಬಿಟ್ಲು. ಹೌದು, ಇಷ್ಟೆಲ್ಲ ಆಗಿದ್ದು ನನ್ನಿಂದಲೇ. ಏನಿವಾಗ? ಅಂತರಾಳ ಮುಂದೆ ನಿಂತು ತನ್ನ ಬಲಗೈ ಮುಷ್ಟಿ ಕಟ್ಟಿ ಹೆಬ್ಬೆಟ್ಟೆತ್ತಿ ತೋರಿಸಿದ್ಲು. ಮತ್ತೆ ಮಾತು ಮುಂದುವರಿಸಿ ತನ್ನ ಒಂದು ಬೆರಳಿನಿಂದ ಹಣೆ ಉಜ್ಜುತ್ತಾ, ಏನಂದೆ? ತಿರ್ಬೋಕಿ ಅಂತಲ್ಲ? ತಿರ್ಬೋಕಿ ನಾನಲ್ಲ. ಬಹುಶಃ ಯಾರು ಎಷ್ಟೇ ತಮ್ಮ ಬಳಿ ಆಸ್ತಿ ಇದ್ರೂ ಕಷ್ಟದಲ್ಲಿರುವವರ ಬಳಿ ನನಗೆ ಆ ಬಂಗಾರ, ಈ ಆಸ್ತಿ, ವರದಕ್ಷಿಣೆ ಅಂತ ಪ್ರಾಣ ತಿನ್ನೋ, ಎಷ್ಟೇ ಇದ್ರೂ ಏನೂ ಇಲ್ಲದವರ ಹಾಗೆ ಆಸೆ ಪಡ್ತಾರೋ ಅವರು ನಿಜವಾಗ್ಲೂ ತಿರ್ಬೋಕಿಗಳು. ಸದ್ಯಕ್ಕೆ ಆ ಯಾವ ಪಟ್ಟಿಯಲ್ಲೂ ನಾನಿಲ್ಲ. ಎಷ್ಟೋ ತಾಳ್ಮೆ ವಹಿಸಿ ಹೇಳಿದವಳು ರೀತಾ ಕಡೆ ತಿರುಗಿದ್ಲು. ಏನಂದಮ್ಮ, ನನಗೆ ತಾಯಿ ಆಗೋಕೆ ಯೋಗ್ಯತೆ ಇಲ್ಲ ಅಂತಲ್ವಾ? ಹೌದು, ನೀನು ಹೇಳಿದ್ದು ಒಂದು ಲೆಕ್ಕ ಒಪ್ಕೊಳ್ಳೋ ಮಾತೆ. ಯಾಕಂದರೆ ನನಗೆ ಆ ನಲುಮೆಯ ಕ್ಷಣಗಳ ಅರಿವಾಗಲಿಲ್ಲ. ನೀನು ಹೇಳಿದಂತೆ ಮರಳಿ ಆ ಕ್ಷಣ ಬರುವುದೂ ಇಲ್ಲ ಬಿಡು. ಆದರೂ ಒಂದಂತೂ ನೀನು ಒಪ್ಕೋಬೇಕು. ನಗುವ ಕಂಗಳಲ್ಲಿ ಮಿಂಚಿದ ಹನಿಗಳಿಗೆ ಕಾರಣ ನಿನ್ನಮ್ಮನ ಅಣ್ಣ ಅನ್ನೋದು ಮರಿಬೇಡ. ಇದರಲ್ಲಿ ನನ್ನ ತಪ್ಪಾದರೂ ಏನು? ಇಷ್ಟಾದರೂ ಸೂರ್ಯ ನಿಮ್ಮ ಜವಾಬ್ದಾರಿ ಹೊತ್ಕೊಂಡ. ಯಾಕೆ ಗೊತ್ತೇನು? ಅಲ್ಲಿ ನಿಂತಿದ್ದಾನಲ್ಲ ಅವನು ನಿನ್ನಣ್ಣ ಎಂದವಳು ದೇವ್ ಕಡೆ ತೋರಿಸಿ, ಆತ ಅಯೋಗ್ಯ ಅಂತ, ಎಲ್ಲಿ ನಿಮ್ಮ ಜೀವನ ಮೂರಾ ಬಟ್ಟೆ ಮಾಡ್ತಾನೆ ಅಂತ ಕೈ ಕಟ್ಟಿ ತನ್ನ ದಂತ ಪಂಕ್ತಿಗಳನ್ನು ಒತ್ತಿ ಹಿಡಿದು ಆದಷ್ಟು ತನ್ನ ಕೋಪ ನಿಯಂತ್ರಿಸುತ್ತಲೇ ಹೇಳಿದ್ಲು. ಕಿರಣ, ಮರ್ಯಾದೆ ಇರಲಿ, ನಿನ್ನ ಮಾತು ಹದ ಮೀರ್ತಾ ಇದೆ. ಅವಳ ಮುಂದೆ ಧಾವಿಸಿ ಬಂದ ದೇವ್, ಏನು ಹದ ಮೀರೋದು? ನಿಮ್ಮ ವರ್ತನೆ ಏನು ತುಂಬ ನಾಜೂಕಾಗಿದೆಯೇನು? ಸುಮ್ಮನೆ ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ. ಎಲ್ಲದಕ್ಕೂ ಭಾವಪರವಶರಾಗೋಕೆ ನಾನೇನು ನಿಮ್ಮ ತಮ್ಮ ಸೂರ್ಯನಲ್ಲ, ಆತನ ಹೆಂಡತಿ ಕಿರಣ. ಅದನ್ನು ಆಗಾಗ ಜ್ಞಾಪಕ ಇಟ್ಕೊಳ್ಳಿ ಎಂದಾಕೆ ಮತ್ತಲ್ಲಿ ನಿಲ್ಲದೆ ಗಂಡನ ಹಾದಿಯನ್ನೇ ಹಿಡಿದಳು. ಜಶ್ವಿನ್ ತಾತನ ಸಮಾಧಿಯ ಬಳಿ ಕುಳಿತಿದ್ದ. ಆತನನ್ನು ಮಾತನಾಡಿಸಲಿಲ್ಲ ಕಿರಣ. ಬದಲಾಗಿ ತನ್ನ ಪಾಡಿಗೆ ತಾನು ಹೊಲದ ಕಡೆ ಹೆಜ್ಜೆ ಬೆಳೆಸಿದ್ಲು.
ನಿಜ ಈ ಸೂರ್ಯ ಹೇಳಿದ್ದು. ಈ ಅರ್ಥವಿಲ್ಲದ ಜನಗಳ ಬಳಿ ಮಾತನಾಡೋದಕ್ಕಿಂತ ಇತ್ತೆಲ್ಲಾದರೂ ಬಂದಿದ್ರೆ ನೆಮ್ಮದಿ ಇರೋದು. ತಲೆಬುಡವಿಲ್ಲದ ಮಾತನಾಡ್ತಾರೆ. ತನ್ನಷ್ಟಕ್ಕೆ ತಾನು ಹೇಳಿಕೊಳ್ಳುತ್ತಲೇ ಬರುತ್ತಿದ್ದವಳಿಗೆ ಭೂಮ್ ಎಂದು ಹೆದರಿಸಿದ್ರು. ತನ್ನ ಆಲೋಚನೆಯಲ್ಲೇ ಈಜುತ್ತಾ ಬರುತ್ತಿದ್ದವಳಿಗೆ ಹತ್ತಿರದಲ್ಲೇ ತಕ್ಷಣ ಕೇಳಿಬಂದ ಆ ಧ್ವನಿಗೆ ಬೆಚ್ಚಿ ಬಿಟ್ಟಿದ್ಲು ಕಿರಣ. ಎಲ್ರಿಗೂ ಧನ್ಯವಾದಗಳು. ಇದೊಂದು ಹಳ್ಳಿ ಚಿತ್ರಣ. ಇಂತಹ ಎಷ್ಟೋ ಘಟನೆಗಳು ಹಳ್ಳಿಗಳಲ್ಲಿ ನಡೆದಿವೆ. ಒಂದೇ ಮನೆಯಲ್ಲಿ ಇಷ್ಟೆಲ್ಲ ನಡೆದಿಲ್ಲವಾದರೂ ಒಂದಲ್ಲ ಒಂದು ಘಟನೆ ಕೆಲವೊಂದು ನೈಜತೆಗೆ ಹತ್ತಿರವಿದೆ. ನಿಮಗೆ ಕತೆ ಕತೆ ಬೇಸರ ಅನಿಸಿದರೆ ದಯವಿಟ್ಟು ತಿಳಿಸಿ. ಈ ಕತೆ ಇಷ್ಟು ಬೇಗ ಮುಗಿಯುವಂಥದ್ದಲ್ಲ. ಕಿರಣ ಹೊಲ, ಮನೆ, ಕೆಲಸ, ಕಾಲೇಜ್ ಹೀಗೆ ನಿಭಾಯಿಸುವ ಪರಿ ಇವಾಗ ಮತ್ತಷ್ಟು ಹೆಚ್ಚಾಗಿದೆ. ಒಂದು ಕೂಡು ಕುಟುಂಬದ ಬಿರುಕು, ಅದನ್ನು ಒಂದುಗೂಡಿಸೋ ಕಾರ್ಯ, ಹೀಗೆ ನಾನಾ ಬಗೆ. ಅಣ್ಣ ತಮ್ಮಂದಿರು ದಾಯಾದಿ ಮತ್ಸರ, ಎಷ್ಟೋ ವಿಷಯ ಈ ಕತೆ ಒಳಗೊಂಡಿದೆ. ಪೂರ್ತಿ ಚಿತ್ರಣ ಈ ಕತೆಗೆ ನೀಡೋವರೆಗೂ ಮುಗಿಸೋ ಯತ್ನ ನಾನು ಮಾಡೋಲ್ಲ. ಅದರಲ್ಲೂ ಆತುರದಲ್ಲಿ ಮುಗಿಸಲಾರೆ. ಕತೆಯ ಬಗ್ಗೆ ಏನೇ ಅಭಿಪ್ರಾಯಗಳಿದ್ರೂ ಮುಕ್ತವಾಗಿ ತಿಳಿಸಿ. ಎಷ್ಟು ಎಪಿಸೋಡ್ಗಳಾಗಬಹುದು ಎನ್ನುವ ಅರಿವು ನನಗೂ ಇಲ್ಲ. ಸದ್ಯಕ್ಕೆ ಮುಕ್ತಾಯದ ಹಂತದಲ್ಲಿಲ್ಲ ಎನ್ನುವುದು ಖಚಿತಪಡಿಸ್ತೀನಿ. ಸೂರ್ಯಕಿರಣರ ಕಷ್ಟಗಳೆಲ್ಲ ಮುಗಿದು ಬಿಟ್ವೆ. ಹಾಗಾದರೆ ಜೀವನದಲ್ಲಿ ಒಮ್ಮೆ ಮಾತ್ರವೇ ಕಷ್ಟ ಬರೋದು, ಆನಂತರ ಕಷ್ಟಗಳೇ ಬರೋದಿಲ್ವೇ? ನೋಡೋಣ ಮುಂದೆ ಇವರಿಬ್ಬರು ಹೇಗೆ ಹೆದರಿಸ್ತಾರೆ ಬರೋ ಕ ಕಷ್ಟಗಳನ್ನು ಅಂತ. ಈ ಕತೆಗೆ ನಿಮ್ಮ ಪ್ರೋತ್ಸಾಹ ಎಂದಿನಂತೆ ಇರಲಿ. ಆಗ ನೂರು ಎಪಿಸೋಡ್ ಏನು ಇನ್ನೂರು ಅಷ್ಟೆಲ್ಲ ಆಗಲ್ಲ. ಸೊ ಕತೆ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಬರೆದು ಮುಗಿಸ್ತೀನಿ. ಅಂದರೆ ಓದಿ ನಿಮಗೆ ಕೇಳಿ ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ತಿಳಿಸೋದು ಕತೆ ಬಗ್ಗೆ ಮರಿಬೇಡಿ.